ಸೊ ಇದು ಗ್ರೀನ್ ಪ್ಲಾನೆಟ್ ಟೆಕ್ನಾಲಜಿಯಲ್ಲಿ ಮಲ್ಚಿಂಗ್ ಶೀಟ್ ಹಾಕಿ ಹೊಗೆ ಗಿಡ ಬೆಳೆದಿರೋಂಥದ್ದು. ಸೊ ಹುಣಸೂರು ತಾಲೂಕು ದಾವಣಗೆರೆ ಹೋಬಳಿ ಹುಂಡವಾಡಿ ಗ್ರಾಮದಲ್ಲಿ ಬೆಳೆದಿರೋಂಥದ್ದು. ಡ್ರಿಪ್ ವ್ಯವಸ್ಥೆ ಮಾಡಿ, ಇದು ನೋಡಿ ಬೋರಿಂದ ಡ್ರಿಪ್ ಮಾಡಿರೋಂಥದ್ದು. ಎಲ್ಲ ಕಲೆಕ್ಷನ್ ಮಾಡಿ ಫುಲ್ ಡ್ರಿಪ್ ಮುಖಾಂತರ ಬೆಳೆದಿರೋಂಥದ್ದು. ತುಂಬ ಚೆನ್ನಾಗಿ ಹೊಗೆ ಸೊಪ್ಪು ಬಂದಿದೆ. ಗೊಬ್ಬರ ಎಲ್ಲ ಗ್ರೀನ್ ಪ್ಲಾನೆಟಲ್ಲೇ ಮಾಡಿರೋಂಥದ್ದು. ಸೊ ರೈತರು ಸುನಿಲ್ ಕುಮಾರ್ ಅಂತೇಳಿ, ಅವ್ರನ್ನ ಪರಿಚಯ ಮಾಡಿಕೊಡ್ತೀವಿ. ಒಳ್ಳೆ ಕ್ಯೂರಿಂಗ್ ಸ್ಟಾರ್ಟ್ ಆಗಿದೆ. ಕ್ಯೂರಿಂಗ್ ನಿಮಗೆ ಯಾವ ಥರ ಇದೆ ಅನ್ನೋದನ್ನು ನಾವು ತೋರಿಸ್ತೀವಿ. ಸೊ ಇದು ನೋಡಿ, ಸೊ ಹೊಸ ಟೆಕ್ನಾಲಜಿ ಇದು. ಇವಾಗ ಡೆಮೋ ಮಾಡಿರೋದು ಮಲ್ಚಿಂಗ್ ಶೀಟಲ್ಲಿ. ಸೊ ನೆಕ್ಸ್ಟು ಇದು ಸಕ್ಸಸ್ ಆದರೆ ರೈತರುಗಳಿಗೆ ತುಂಬ ಅನುಕೂಲ ಆಗುತ್ತೆ ಅಂಥೇಳಿ ಪ್ರಾಯೋಗಿಕವಾಗಿ ಮಾಡಿರೋಂಥದ್ದು. ಸೊ ಹೊಲ ಉಳಂಗಿಲ್ಲ, ಕಳೆ ಕೀಳಂಗಿಲ್ಲ, ರೈತರುಗಳಿಗೆ ಖರ್ಚು ಕಡಿಮೆ ಖರ್ಚಲ್ಲಿ ಆಗೋಂಥದ್ದನ್ನ ಮಾಡಿರೋಂಥದ್ದು. ಸಕ್ಸಸ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು.
ಎಲೆ ತೋರು ದಪ್ಪಾಗತ್ತೆ ಹಂಗೆ ಆದ್ರೂ ಬರುತ್ತದ.
ಹಾಗಾಗಿ
ಮತ್ತೆ ಬಂದಿದ್ದು ಬಂದಿತ್ತು ಬಂದಿತ್ತು.
ಅಯ್ಯೋ, ನಾವು ಆಮೇಲೆ ಎರಡು ಸಾಲ ಬಿಟ್ಟಿರ್ತೀನಿ.
ಅಯ್ಯಪ್ಪ, ಗಿಡ ಆಗ ನೋಡಿದ್ರೆ.
ಬನ್ನಿ, ಫೋನ್ ಹಿಡ್ಕೊ ಬನ್ನಿ. ಇದು ಚೀಲ ಕೊಡಿ ಅಲ್ಲಿ. ಬನ್ನಿ ಸ್ವಲ್ಪ. ಇಟ್ಕೊಳ್ಳಿ ನೀವು. ಹತ್ರ ಬನ್ನಿ, ಸ್ವಲ್ಪ ಹತ್ರ ಬನ್ನಿ. ನಮಸ್ಕಾರ ಎಲ್ಲ ರೈತರಿಗೂ. ಸೊ ನಾವಿವತ್ತು ಹುಣಸೂರು ತಾಲೂಕು ದಾವಣಗೆರೆ ಹೋಬಳಿ ಹುಂಡುವಾಡಿ ಗ್ರಾಮದಲ್ಲಿದ್ದೀವಿ. ಸೊ ನಾವು ವಿಶೇಷ ರೈತರನ್ನ ಸಂದರ್ಶನ ಮಾಡ್ತಾ ಇದ್ದೀವಿ. ಸೊ ಏನಪ್ಪ ಅಂತಂದರೆ, ಇವರು ಹೊಸ ವಿಧಾನದಲ್ಲಿ ಹೊಗೆ ಸೊಪ್ಪನ್ನ ಬೆಳೆದಿರೋಂಥದ್ದು. ಸೊ ಅವರಿಗೆ ಡೆಮೋ ಮಾಡಿಸಿರೋಂಥದ್ದು, ITC ಏನು ಬೋರ್ಡಿಂದ ಮಾಡಿಸಿರೋಂಥದ್ದು. ಸೊ ಇವತ್ತು ಏನು ನಾವು ರೈತರು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಇವರು ಆಲ್ರೆಡಿ 2-3 ವರ್ಷದಿಂದ ನಮ್ಮ ಗ್ರೀನ್ ಪ್ಲಾನೆಟ್ ಗೊಬ್ಬರಗಳನ್ನ ಹೊಗೆ ಸೊಪ್ಪಿಗೆ ಹಾಕಿ ಸಕ್ಸಸ್ ಆಗಿ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಸೊ ಅಂಥ ರೈತರನ್ನ ನಾವು ಇವತ್ತು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಸೊ ನಮಸ್ಕಾರ ಸುನಿಲ್ ಸರ್.
ನಮಸ್ತೆ ಸರ್.
ಇವತ್ತು ಹೊಸ ಪ್ರಾಯೋಗಿಕವಾಗಿ ಮಾಡಿದ್ದೀರಾ, ಮಲ್ಚಿಂಗ್ ಶೀಟೆಲ್ಲ ಹಾಕಿ ಕಡಿಮೆ ಖರ್ಚಲ್ಲಿ ಇಳುವರಿ ತೆಗಿಲಿಕ್ಕೆ, ಖರ್ಚು ಕಡಿಮೆ ಮಾಡಲಿಕ್ಕೆ ನೀವು ಮಾಡಿರೋಂಥದ್ದು ಹೇಗಿದೆ sir? Mulching sheet, first mulching sheet ಹೇಳಿ, ರೈತರುಗಳಿಗೆ ಇದರಿಂದ ಏನು ಉಪಯೋಗ ಇದೆ ಮಾಡೋದ್ರೆ ಅನ್ನೋದನ್ನು ಒಂದು ಸ್ವಲ್ಪ.
ಮಲ್ಚಿಂಗಲ್ಲೇನು ಕಾಸ್ಟು ಕಮ್ಮಿ ಆಗಲ್ಲ ನನ್ನ ಲೆಕ್ಕ.
ಓಕೆ. ಹ್ಞೂ.
ಎಕರೆಗೆ ಒಂದು 17,000 ಅಂತೂ ಬೀಳುತ್ತೆ.
ಅಲ್ಲ, ಅದು ಫಸ್ಟು ಇದು ಹಾಕುವಾಗ ನೆಕ್ಸ್ಟ್ ಎಲ್ಲ ನಿಮ್ಗೆ ಕಡಿಮೆ ಬೀಳುತ್ತಲ್ಲ, ಏಕೆಂದರೆ ವೈರೆಲ್ಲ ಇರುತ್ತೆ.
ಇಲ್ಲ ಇಲ್ಲ, ಡ್ರಿಪ್ ಮಾತ್ರ ಉಳಿಯುತ್ತೆ, ಪೇಪರ್ ಮಾತ್ರ ತೊಗೊಳ್ಳೇಬೇಕಾಗುತ್ತೆ.
ಹಾಂ, ಪೇಪರ್ ಮಾತ್ರ ಎಕ್ಸ್ಟ್ರಾ ಹೌದು.
ಅದೇ ಈಗ ಫಸ್ಟು ಸ್ಟಾರ್ಟಿಂಗ್ ಮಾಡ್ತೀನಿ ಅಂದ್ರೆ ಒಂದು 17,000 ಅಂತೂ ಬೀಳುತ್ತೆ ಎಕರೆಗೆ.
ಓಕೆ. ಹ್ಞೂ.
ಬಟ್ ಕ್ರಾಪು ಮಳೆ, ಈಗ ಮಳೆಗಾಲ ಜಾಸ್ತಿ ಆಯ್ತಾ ಇರೋದ್ರಿಂದ ಏನು ಭಯ ಪಡಂಗೇನಿಲ್ಲ, ಸೂಪರಾಗಿ ಬೆಳ್ಕೊಬೋದು.
ಸೊ ನೀರು ತಗೊಳ್ಳಲ್ಲ. ಹಾಂ, ಹೌದು. ಹ್ಞೂ
ಈಗ ಇದು ನಾವು ಗ್ರೀನ್ ಪ್ಲಾನೆಟ್ ಬಂದು ಇವ 4 ವರ್ಷ ಆಯ್ತು ಈ ವರ್ಷಕ್ಕೆ.
ಹ್ಞೂ. ಓಕೆ, 4 ವರ್ಷ.
ನಮಗೆ ಏನು ತೊಂದರೆ ಇಲ್ಲ. ಒಟ್ಟಿಗೂ 4 ವರ್ಷದಿಂದ ಕ್ರಾಪ್ ಸೂಪರಾಗಿ ಬಂದಿದೆ. ಹೋದ ವರ್ಷನೂ ವೀಡಿಯೋ ಮಾಡಿ ಹಾಕಿದ್ದು, 4 ವರ್ಷದಿಂದ ಸೂಪರಾಗಿ ಬಂದಿದೆ ಬೆಳೆ.
ಓಕೆ. ಸೊ ಇವಾಗ ಎಷ್ಟೆಲ್ಲ ಇದೆ ಸರ್ ಇದು?
ಅವರೇಜ್ 22 ಇದೆ.
ಅವರೇಜ್ 22 ಇದೆ.
ಹಾಂ,
ಸೊ ಇವಾಗ ಆಲ್ರೆಡಿ ಕ್ಯೂರಿಂಗ್ ಸ್ಟಾರ್ಟ್ ಆಗಿದೆ. ಈಗ ಇದು 4 ಪೀಕ್ ಮಾಡಿದ್ದೀರಾ.
4 ಪಿಕ್ ಮಾಡಿದ್ದೀವಿ. ಹಾಂ,
ಸೊ ಇವಾಗ ಕ್ಯೂರಿಂಗ್ ಎಲ್ಲ ಹೆಂಗೆ ಬರ್ತಾಯಿದೆ ಸರ್?
ಸೂಪರಾಗಿ ಬರ್ತಾಯಿದೆ ಕ್ಯೂರಿಂಗು.
ಸೊ ನೆಕ್ಸ್ಟು ನಿಮಗೆ ಲಾಸ್ಟಲ್ಲಿ ಅದು ಕ್ಯೂರಿಂಗ್ ಹೇಗಿದೆ ಅನ್ನೋದನ್ನು ನಾವು ತೋರಿಸ್ತೀವಿ.
ಹಲೋ, ಹೇಳು.
ಹಾಂ,
ಇವಾಗ ರೈತರುಗಳಿಗೆ ಇದ್ರದ್ದು ಅನುಕೂಲ ಹೇಗೆ, ಏನು, ಸೊ ಇದನ್ನು ಮಾಡಿದ್ರೆ ಅವ್ರಿಗೇನು ಬೆನಿಫಿಟ್ಸ್ ಇದೆ?
ಹೇಳಪ್ಪ. ಇಲ್ಲ ಇಲ್ಲ,
ಸೊ
ನೀವು ಫಸ್ಟ್ ಹೇಳಿದ್ರಲ್ಲ ಕಾಸ್ಟ್ ಕಮ್ಮಿ ಆಗುತ್ತೆ ಅಂತ,
ದಾವಣಗೆರೆಗೆ ಬಂದು ಫೋನ್ ಮಾಡು.
ಹಾಂ, ಓಕೆ.
ಇದ್ರಲ್ಲಿ ಕಮ್ಮಿ ಆಗುತ್ತೆ ಅವ್ರಿಗೆ, ಗೊಬ್ಬರದಲ್ಲಾಗಲಿ ಔಷಧಿಲಾಗಲಿ.
ಹ್ಞೂ ಹ್ಞೂ.
ಬಟ್ ನಾವೊಂದು ಸ್ಪ್ರೇ ಅಂಗಡಿದು ಮಾಡ್ಕೊಂಡಿದ್ದೀವಿ ಇದ್ರ ಜೊತೆಗೆ, ಗ್ರೀನ್ ಪ್ಲಾನೆಟ್ ಜೊತೆಗೆ.
ಈಗ ಎಲ್ಲಿದ್ದೀ ಈಗ ನೀನು? ಊರಿಗೆ ಬರ್ತಿದ್ದೀಯಾ?
ಅದು ಏನು ಕಾಸ್ಟ್ ಕಮ್ಮಿ ಇದೆ, ಅದು ಆರ್ಗ್ಯಾನಿಕ್ ಸ್ವಲ್ಪ ಮಿಕ್ಸ್ ಇದೆ.
ಎಲ್ಲಿದ್ದೀ?
ಹೌದು ಹೌದು ಹೌದು.
ಯಾಕೆಂದರೆ ಈ ವರ್ಷ ಸ್ವಲ್ಪ ಜಾಸ್ತಿ ಮಳೆ ಆಗಿದ್ರಿಂದ ಕೂತೋಗಿದ್ದು,
ಮಳೆ ಆಗಿದೆ.
ದಾವಣಗೆರೆಲಿದ್ದೀಯಾ ಆಲ್ರೆಡಿ?
ಅಂದರೆ ಮಕ್ವಾಗಿದ್ದೋ, ಬಟ್ ಕೂತೋಗಿದ್ದೋ. ಯಾರೋ ಫ್ರೆಂಡು ಇದೊಂದು ಸಲ ಮಾಡಿ ನೋಡೋಣ ಅಂದಕ್ಕೆ ಅದನ್ನು ಮಿಕ್ಸ್
ಸರಿ, ಫೋನ್ ಮಾಡು ಆಮೇಲೆ.
ಓಕೆ.
ಮಾಡ್ಕೊಂಡಿದ್ದೀವಿ, ಇನ್ಯಾವುದು ಬೇರೆ ರೀತಿ ಮಾಡಿಲ್ಲ.
ಹ್ಞೂ.
ಗೊಬ್ಬರದಲ್ಲಂತೂ ಅರ್ಧಕ್ಕರ್ಧ ಡಿಫ್ರೆನ್ಸ್ ಇದೆ.
ಇವಾಗ ಎಷ್ಟು ಎಕರೆ ಮಾಡಿದ್ದೀರಾ ಸರ್?
6 ಎಕರೆ ಮಾಡಿದ್ದೀವಿ.
6 ಎಕರೆ. ಸೊ 6 ಎಕರೆಗೆ ಈಗ ಹತ್ತತ್ರ ಒಂದು ಡಬಲ್ ಲೈಸೆನ್ಸ್ ಗೊಬ್ಬರದ್ದು ತೊಗೊಂಡಿದ್ದೀರಾ?
ಹ್ಞೂ, ಎಲ್ಲಿ?
ಅಲ್ಲಲ್ಲ, ಹೇಳಿದ್ದು ಒಂದು ಅವರೇಜಲ್ಲಿ ಒಂದು ಡಬಲ್ ಲೈಸೆನ್ಸ್ ಗೊಬ್ಬರ ಬೇಕು 6 ಎಕರೆಗೆ.
ಹಾಂ, ನಾವು ಸಾಲಲ್ಲ, ನಾವು ಯಾವಾಗಲೂ 2 ಮೈ ಗೊಬ್ಬರ ಮಡಗೋದು, ಡಬಲ್ ಎಸೆನ್ಸ್ ಗೊಬ್ಬರ ಸಾಲ.
ಬೋರ್ಡ್ ಲೆಕ್ಕದಲ್ಲಿ ಹೋದಾಗ ಸಾಲಲ್ಲ. ಈಗ ಬೋರ್ಡ್ ಗೊಬ್ಬರ ಆಗಿದ್ರೆ ನಿಮ್ಗೆ ಏನು ಖರ್ಚು ಬೀಳ್ತಿತ್ತು ಈಗ?
1 ಲಕ್ಷ ಆಗಿರೋದು,
ಇವಾಗ ಇದರಲ್ಲಿ ಎಷ್ಟಾಗಿದೆ ಸರ್ ಖರ್ಚು?
ಒಂದು 52-53 ಸಾವಿರ ಆಗಿರ್ಬೋದು,
52, 53, ಅರ್ಧಕ್ಕರ್ಧ ಕಡಿಮೆ ಆಗಿದೆ. ಸೊ ನಿಮಗೆ ಸ್ಪ್ರೇ ಎಲ್ಲ ಸೇರಿ ಟೋಟಲ್ ಖರ್ಚು ಹೇಳ್ತಿದ್ದೀರಾ?
ಅರ್ಧಕ್ಕರ್ಧ. ಹಾಂ ಸರಿ. ಇದರಲ್ಲಿ ಏನು ಬರೋದು ಅಂದರೆ ಇದು ಇದೆಯಲ್ಲ, ಇದು 12 kg ಭೂಮಿ ಪವರ್ ಪ್ಯಾಕೆಟು, ಅದೇ ಕಾಸ್ಟ್ ಜಾಸ್ತಿ ಬೀಳೋದು.
ಹಾಂ, ಭೂಮಿ ಪವರ್. ಹೌದು ಹೌದು ಹೌದು.
ತೊಗೊಂಡು ಹಾಕೋರಿಗೆ ಫಸ್ಟೇ ಹಾಕ್ಬೇಕಲ್ಲ, ಸ್ವಲ್ಪ ಕಾಸ್ಟ್ ಜಾಸ್ತಿ ಅನ್ನಿಸುತ್ತೆ, ಬಟ್ ಅದ್ರ ರಿಸಲ್ಟು ತುಂಬ ಇದೆ.
ಹ್ಞೂ. ಓಕೆ. ಒಂದು ಎಕರೆಗೆ 12 kgನ ನಾವು ಬಳಸ್ತಾ ಇದ್ದೀವಿ. ಸೊ ಬೆಸ್ಟ್ ರಿಸಲ್ಟ್ ಇದೆ.
ಹಾಂ,
ಸೊ ಹಂಗಾಗಿ ಈಗ ಮುಂದಿನ ವಿಚಾರದಲ್ಲಿ ರೈತರುಗಳಿಗೆ ಇದರಲ್ಲಿ ಏನು ಅನುಕೂಲ ಇದೆ, ಮಾಡ್ಬೋದಾ ಮಾಡಬಾರ್ದಾ? ಯಾಕಂದರೆ ತುಂಬ ರೈತರುಗಳಿಗೆ ಇನ್ನೂ ಏನಂದರೆ ಹೊಸ ಗೊಬ್ಬರ ಆರ್ಗ್ಯಾನಿಕ್ಕು ನಾವು ಹೊಗೆ ಸೊಪ್ಪು ಬೆಳಿಬೋದಾ, ಬೆಳೀಲಿಕ್ಕೆ ಆಗುತ್ತಾ ಅನ್ನೋಂಥ ರೈತರುಗಳಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ನಮ್ಮಲ್ಲಿ ಫಸ್ಟು ಅಶೋಕ್ ಅವರೇ ಫಸ್ಟ್ ಹಾಕಿದ್ದು.
ಹೌದು.
ಅವ್ರನ್ನ ನೋಡ್ಕೊಂಡು ನಾನು ನನ್ನಂಥವ್ರು ನಾಲ್ಕು ಜನ ಮಾಡಿದ್ರೇನು ಈಗ ಹತ್ತತ್ರ ನನ್ನ ಕಡೆಯಿಂದನೇ ಒಂದು 45 ಜನ ಆಗಿದ್ದಾರೆ.
ಹ್ಞೂ ಹೌದು
ಯಾಕೆಂದರೆ ಈಗ ರೈತರು ಸುಮ್ಮನೆ ಆಲ್ಮೋಸ್ಟ್ ಅವರೇ ಕಣ್ಣಿಂದ ನೋಡಿ ಮಾಡೋದಿದು, ಏನು ಬಲವಂತವಾಗಿ ಏನು ಮಾಡಿಸ್ತಾ ಇಲ್ಲ.
ಹೌದು ಹೌದು. ಸೊ ಇವಾಗ ನಿಮಗೆ ಬೋರ್ಡವರೆಲ್ಲ ಬಂದು ನೋಡ್ತಿದ್ದಾರೆ,
ನೋಡಿದ್ದಾರೆ ಬೋರ್ಡ್ ಅವ್ರು ನೋಡಿದ್ದಾರೆ, ಅವರು ಖುಷಿಪಟ್ಟಿದ್ದಾರೆ ಗಿಡನ. ಅವ್ರಿಗೂ ಹೇಳಿದ್ದೀವಿ ಹಿಂಗೆ ಆರ್ಗ್ಯಾನಿಕ್ ಮಾಡಿದ್ದೀವಿ ಅಂತ. ಆದರೂ ರಿಸಲ್ಟ್ ಇದೆ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಸ್ಯಾಂಪಲ್ಲು ತೊಗೊಂಡೋಗಿ ಪರವಾಗಿಲ್ಲ ಮಾಡ್ಬೋದು ಅಂತ ಅವ್ರ ಬಾಯಲ್ಲೂ ಬಂದಿದೆ.
ಯಾಕೆಂದರೆ ಎಲ್ಲ ಕಡೆನೂ ಪ್ರಚಾರ ಇದೆ, ಎಲ್ಲ ಭಾಗದಲ್ಲೂ ಮಾಡ್ತಾ ಇದ್ದಾರೆ, ಇಲ್ಲಿ ಅಂತಲ್ಲ.
ಹಾಂ, ಬಟ್ ನಮ್ಗೆ ಆಮೇಲೆ ಇನ್ನೊಂದು ಉಪಯೋಗ ಅಂದರೆ ಭೂಮಿ ಹಾಳಾಗಲ್ವಲ್ಲ ನಮಗೆ, ನೆಕ್ಸ್ಟ್ ಫ್ಯೂಚರ್ಗೆ ಭೂಮಿ ಉಳ್ಕೊಳ್ಳುತ್ತೆ.
ಸೊ ಹೌದು ಸರಿ. ಈಗ ಇದರಲ್ಲಿ ಏನಿದೆ, ಈಗ ಇದರಲ್ಲಿರುವಂಥ ಅಂಶಗಳು ಎರೆಹುಳು ಉತ್ಪತ್ತಿ ಮಾಡೋಂಥದ್ದು, ಜೀವಾಣುಗಳನ್ನ ಉತ್ಪತ್ತಿ ಮಾಡೋಂಥದ್ದು, ಮತ್ತು ಕಳೆದೋಗಿರುವಂತಹ ಮಣ್ಣಲ್ಲಿ ಕಳೆದೋಗಿರುವಂತಹ ಏನಿದೆ ಈಗ ನಿಕ್ಕಲು, ಕೋಬಲ್ಟು, ಮ್ಯಾಂಗ್ನೀಸಮ್ ಈ ಥರದ್ದು ಏನಿದೆ, ಅರ್ಸೆನಿಕ್ಕು, ಇದೆಲ್ಲ ಇಂಥದನ್ನು ರೆಡಿ ಕೊಡುತ್ತೆ ಮಣ್ಣಿಗೆ. ಯಾಕಂದರೆ ಈಗ ಮಣ್ಣಲ್ಲಿ ಈಗ ಏನು DAP ಪೊಟ್ಯಾಶಲ್ಲಿ ಅದೇ ಇರೋಂಥದ್ದು. ಸೊ ಭೂಮಿ ಪವರಲ್ಲಿ ಇರೋದು ಮೈಕ್ರೋನ್ಯೂಟ್ರಿಯೆಂಟ್ಸು, ಮ್ಯಾಕ್ರೋನ್ಯೂಟ್ರಿಯೆಂಟ್ಸು, ಸೀವಿಡ್ಡು, ಸೊ ಇವೆಲ್ಲ ಇರೋದ್ರಿಂದ ಸೊ ಭೂಮಿಗೆ ಫಲವತ್ತತೆ ಹೆಚ್ಚಾಗುತ್ತೆ. ಸೊ ಇವಾಗ ನಿಮಗೆ ಒತ್ತಲೆ ಖುಷಿ ಇದ್ದೀರಾ?
ಖುಷಿ ಇದೆ ಸರ್. ಅದು ಈ ವರ್ಷದ ಬೆಳೆಯಲ್ಲಿ ಇಷ್ಟಿದೆ ಅಂದರೆ ಖುಷಿ ಇದೆ.
ಹಾಂ, ಓಕೆ. ಈಗ ಇಷ್ಟು ನಿಮಗೆ ಖುಷಿ ಇದೆ. ಈಗ ನೆಕ್ಸ್ಟು ನಾವು ನಿಮಗೆ ಕ್ಯೂರಿಂಗ್ದು ನಾವು ವೀಡಿಯೋನ ನಿಮಗೆ ಈಗ ಹಾಕ್ತೀನಿ ನಾನು. ಈಗ ನೆಕ್ಸ್ಟು ಇರೋಂಥ ಈಗ ನಮ್ಮ ಚಾನಲ್ ಓಪನ್ ಮಾಡಿದ್ದೀವಿ. ಚಾನಲಿಗೆ ನಾವು ಯೂಟ್ಯೂಬ್ ಚಾನಲ್ ಇದೆ, Yashwanth urs Green planet ಅಂತೇಳಿ. ಸೊ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ. ಆದಷ್ಟು ರೈತರುಗಳು ಸಬ್ಸ್ಕ್ರೈಬ್ ಆಗಿ ಇಂಥ ರಿಸಲ್ಟ್ ವೀಡಿಯೋಸ್ಗಳು ಮತ್ತು ಈಗ ಪ್ರಾಡಕ್ಟ್ಗಳ ಬಗ್ಗೆ ವಿಚಾರಗಳು, ಸೊ ಏನೇ ಇದ್ದರೂ ಇದರಲ್ಲಿ ನಿಮಗೆ ವಿಚಾರಗಳು ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಈ ಎರಡನೇ ಮಾತನ್ನ ಮುಗಿಸ್ತೀನಿ. ರೈತರು ಖುಷಿ ಇದ್ದರೆ ನಾವು ಖುಷಿ ಅಂತ ನಾವು ಹೇಳ್ತಾ ಈ ಮಾತನ್ನ ಮುಗಿಸೋಣ. ನಮಸ್ಕಾರ.